ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗಿಲ್ಲಿ ನಟರು ಬಿಗ್ ಬಾಸ್ ವಿನ್ ಆಗ್ತಾ ಇದ್ದಂತೆ ಕೆಲವೊಂದಿಷ್ಟು ಕುತೂಹಲ ಮಾಹಿತಿಗಳು ನಮಗೆಲ್ಲ ಕೇಳಿ ಬರ್ತಾ ಇವೆ. ಕಾವ್ಯ ಶೈವ ಹಾಗೂ ಗಿಲ್ಲಿ ಅವರು ಮದುವೆ ಆಗ್ತಾರಾ ಅಂತಕ್ಕಂಥ ವಿಷಯ, ಅಥವಾ ಇವರಿಬ್ಬರ ನಡುವೆ ಇರುವುದು ಸ್ನೇಹ ಮಾತ್ರ ಅಂತಕ್ಕಂಥದ್ದು ವಿಷಯ. ಹೌದು, ಇವರಿಬ್ಬರು ಖಂಡಿತವಾಗಿ ಇವರಿಬ್ಬರ ನಡುವೆ ಪ್ರೀತಿನೂ ಇದೆ ಅನ್ನುವಂಥ ಮಾತನ್ನು ಕೂಡ ಕೆಲವೊಂದಿಷ್ಟು ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಇದೀಗ ಒಬ್ಬ ಅಭಿಮಾನಿ ಕೋಡಿಶ್ರೀಗಳ ಹತ್ರ ಇವರ ಭವಿಷ್ಯವನ್ನು ಕೇಳಿದ್ದಾರೆ. ಕಾವ್ಯ ಹಾಗೂ ಗಿಲ್ಲಿ ಅವರು ಮದುವೆ ಆಗ್ತಾರಾ ಅನ್ನುವಂಥ ಒಂದು ಭವಿಷ್ಯವನ್ನು ಕೋಡಿಶ್ರೀಗಳಿಗೆ ಕೇಳಿದ್ದಾರೆ. ಹಾಗೆ ಆ ಕೋಡಿಶ್ರೀಗಳು ಈ ಭವಿಷ್ಯದಲ್ಲಿ ಏನು ಹೇಳಿದ್ದಾರೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಹೌದು ಸ್ನೇಹಿತರೆ, ನಿನ್ನೆ ಕೋಡಿಶ್ರೀಗಳ ಹತ್ತಿರ ಕೆಲವೊಂದಿಷ್ಟು ಭವಿಷ್ಯಗಳನ್ನು ಅಭಿಮಾನಿಯೊಬ್ಬರು ಕೇಳಿದ್ದಾರೆ. ಹೌದು, ಅಭಿಮಾನಿಗಳು ದೇವರಿಗೆ ಬೇಡಿಕೊಳ್ಳುವುದು ಹಾಗೆ ಹೋಮ ಹವನಗಳನ್ನು ಹಾಕಿಸಿಕೊಳ್ಳುವುದು, ಅವರಿಬ್ಬರ ಮದುವೆ ಆಗಲಿ ಅನ್ನುವಂಥ ಒಂದು ಒಳ್ಳೆಯ ದೃಷ್ಟಿಯಿಂದ ಕೆಲವೊಂದಿಷ್ಟು ಪುಣ್ಯದ ಕಾರ್ಯಗಳನ್ನು ದೇವಸ್ಥಾನಗಳಲ್ಲಿ ಅರ್ಚನೆ ಮಾಡಿಸೋದು, ಅವರಿಬ್ಬರ ಹೆಸರಲ್ಲಿ ಈ ರೀತಿಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಆದರೆ ನಿನ್ನ ನಿನ್ನೆ ಒಬ್ಬ ಅಭಿಮಾನಿ, ಗಿಲ್ಲಿ ನಟ ಅವರ ಅಭಿಮಾನಿ ಹೋಗಿ ಕೇಳಿದ್ದಾರೆ, ಶ್ರೀಗಳೇ ಗಿಲ್ಲಿ ನಟ ಹಾಗೂ ಕಾವ್ಯ ಅವರ ಮದುವೆ ಆಗುತ್ತಾ ಅಥವಾ ಇದು ಕೇವಲ ಸ್ನೇಹ ಹಾಗೆ ಉಳಿದು ಬಿಡುತ್ತಾ ಅಂತ. ಆದರೆ ಕೋಡಿ ಶ್ರೀಗಳು ಅವರಿಬ್ಬರ ಜಾತಕವನ್ನು ನೋಡಿ ಹೇಳಿದ್ದಾರೆ, ಅವರಿಬ್ಬರು ಜಾತಕ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ, ಅವರಿಬ್ಬರು ಮದುವೆ ಆದರೆ ತುಂಬಾ ಒಂದು ಒಳ್ಳೆಯ ಮಾರ್ಗವನ್ನು ಹಿಡಿತಾರೆ, ಹಾಗೆ ಮುಂದೆ ತುಂಬ ಒಂದು ದೊಡ್ಡ ಸ್ಥಾನಕ್ಕೆ ಏರ್ತಾರೆ ಅವರಿಬ್ಬರು ಮದುವೆ ಆದರೆ. ಅವರಿಬ್ಬರು ಜಾತಕಗಳು ಸಂಪೂರ್ಣವಾಗಿ ಮ್ಯಾಚ್ ಆಗುತ್ತವೆ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಅವರ ಮನೆಯವರು ಕೂಡ ತುಂಬಾ ಹೊಂದಾಣಿಕೆ ಆಗ್ತಾರೆ, ಅವರಿಬ್ಬರ ಮನೆಯವರು ಕೂಡ. ಹಾಗೆ ಒಂದು ಒಳ್ಳೆ ಜಾತಕ ಇದೆ ಅಂತ ಹೇಳಿದ್ದಾರೆ. ಇವರಿಬ್ಬರಿಗೂ ಒಂದು ಒಳ್ಳೆಯ ಕುತೂಹಲಕಾರಿ ಲೈಫ್ ಇದೆ ಅನ್ನುವಂಥ ಮಾತನ್ನು ಕೋಡಿಶ್ರೀಗಳು ನಿನ್ನೆ ಹೇಳಿದ್ದಾರೆ. ಹೌದು ಸ್ನೇಹಿತರೆ, ಇವರಿಬ್ಬರ ನಡುವೆ ಹಾಗೆ ಈ ರೀತಿ ಈ ವ್ಯಕ್ತಿಗಳಲ್ಲಿ ಅವರ ಮಾತನ್ನು ಕೇಳೋದಾದರೆ ಗಿಲ್ಲಿ ನಟ ಹಾಗೆ ಕಾವ್ಯ ಶೈವ ಅವರು ಏನು ಅಂತಾರೆ ಅಂತ ನೋಡೋದಾದರೆ ಗಿಲ್ಲಿ ನಟ ಅವರಿಗೆ ಸಂಪೂರ್ಣ ಒಪ್ಪಿಗೆ ಇದೆ. ಹಾಗೆ ಕಾವ್ಯ ಶೈವರವನ್ನು ಕೇಳೋದಾದರೆ ಅವರು ಒಂದು ಮಾತನ್ನು ಹೇಳಿಬಿಟ್ಟಿದ್ದಾರೆ, ನನಗೆ ಇಷ್ಟ ಇದೆ ಇಷ್ಟ ಇಲ್ಲ ಅಂತ ನಾನು ಹೇಳೋದಿಲ್ಲ, ನನ್ನ ತಂದೆಗಳ ಒಪ್ಪಿಗೆ ನನ್ನ ಕೊನೆಯ ಒಪ್ಪಿಗೆ, ನನ್ನ ತಂದೆ ತಾಯಿ ಹೇಗೆ ಹೇಳ್ತಾರೋ ನಾನು ಅದೇ ರೀತಿಯಾಗಿ ಕೇಳ್ತೇನೆ ಅಂತಕ್ಕಂಥ ಮಾತನ್ನು ಇಲ್ಲಿ ಕಾವ್ಯ ಶೈವ ಅವರು ಹೇಳಿದ್ದಾರೆ, ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಹಾಗೆ ರಾತ್ರೋರಾತ್ರಿ ಕಾಲ್ ಮಾಡಿ ತುಂಬಾ ಒಂದು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ಕಾವ್ಯ ಶೈವ ಅವರು. ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ತುಂಬಾ ಒಂದು ಬಿಗ್ ಬಾಸ್ ಮನೆಯಲ್ಲಿದ್ದಾಗ ತುಂಬಾ ನೀನು ಕಾಡ್ತಾ ಇದ್ದೀನಿ, ನನ್ನನ್ನು ಕಾವು ಕಾವು ಅಂತಕ್ಕಂಥದ್ದನ್ನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಇಲ್ಲಿ ಕಾವ್ಯ ಶೈವರು ಮಾತನಾಡಿಕೊಳ್ಳುತ್ತಿದ್ದಾರೆ. ಹಾಗೆ ಗಿಲ್ಲಿ ಅವರು ಇದಕ್ಕೆ ತುಂಬಾ ತಮಾಷೆಯಾಗಿ ಮಾತನಾಡಿದ್ದಾರೆ. ಆಯಿತು ಹಾಗಾದರೆ ಮದುವೆ ಆಗಿಬಿಡು, ತುಂಬಾ ಲೈಫ್ ಲಾಂಗ್ ನಾನು ಕಾವು ಕಾವು ಅಂತ ಕರ್ಕೊತೀನಿ, ನಾನು ಇದ್ಬಿಡ್ತೀನಿ ಅಂತಕ್ಕಂಥ ಮಾತನ್ನು ಇಲ್ಲಿ ಗಿಲ್ಲಿ ನಟ ಅವರು ಹೇಳಿದ್ದಾರೆ. ಹಾಗೆ ಗಿಲ್ಲಿ ನಟ ಹಾಗೆ ಕಾವ್ಯ ಅವರು ತುಂಬಾ ಮುದ್ದಾದ ಜೋಡಿ ಅಂತಲೇ ಹೇಳ್ಬೋದು. ಇವರಿಬ್ಬರು ಗಿಲ್ಲಿ ನಟ ಸಂತೋಷಗೊಂಡಾಗ ಗೆದ್ದಾಗ ಹಾಗೆ ತುಂಬಾ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ ಕಾವ್ಯ ಶೈವ ಅವರು. ಹಾಗೆ ಇವರಿಬ್ಬರು ಜೋಡಿ ಬಗ್ಗೆ ನಿಮ್ಗೆ ಏನು ಅನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.